ಇಡೀ ದೇಶದ ಜನ ಇವತ್ತು ಹೆಮ್ಮೆ ಪಡ್ತಾ ಇದ್ದಾರೆ ನಮ್ಮ ಯೋಧರು ತೆಗೆದುಕೊಂಡಿರ್ತಕ್ಕಂಥ ಒಂದು ತೀರ್ಮಾನದ ಬಗ್ಗೆ ಪಾಕಿಸ್ತಾನದಲ್ಲಿ ಯಾವ ಟೆರರಿಸ್ಟ್ ಕ್ಯಾಂಪ್ಗಳಿದ್ದಾವೆ ಅಲ್ಲೂ ಕೂಡ ಅವರ ಟೆರರಿಸ್ಟ್ ಕ್ಯಾಂಪ್ ಮೇಲೂ ಕೂಡ ದಾಳಿ ಆಗಿದೆ ಇಂಥ ಸಂದರ್ಭ ನಾವೆಲ್ಲರೂ ಕೂಡ ಇರ್ರೆಸ್ಪೆಕ್ಟ್ ಇರೆಸ್ಪೆಕ್ಟ್ ಆಫ್ ಪೊಲಿಟಿಕಲ್ ಪಾರ್ಟಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ನಮ್ಮ ಯೋಧರ ಪರವಾಗಿ ನಿಲ್ಲಬೇಕು ಅನ್ನುವ ಅಪೇಕ್ಷೆ ಪ್ರತಿಯೊಬ್ಬ ಭಾರತೀಯರದು ಇದನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಅವರು ಕೂಡ ದೇಶ ಜೊತೆ ಜೊತೆ ನಿಲ್ಲಬೇಕು ಅನ್ನುವ ಮಾತನ್ನೇ ನಾನು ಸಂದರ್ಭ ಹೇಳೋದಕ್ಕೆ ಇಚ್ಛೆ ಇಡೀ ದೇಶದ ಜನ ಇವತ್ತು ಹೆಮ್ಮೆ ಪಡ್ತಾ ಇದ್ದಾರೆ ನಮ್ಮ ಯೋಧರು ತೆಗೆದುಕೊಂಡಿರ್ತಕ್ಕಂಥ ಒಂದು ತೀರ್ಮಾನದ ಬಗ್ಗೆ ಪಾಕಿಸ್ತಾನದಲ್ಲಿ ಯಾವ ಟೆರರಿಸ್ಟ್ ಕ್ಯಾಂಪ್ಗಳಿದ್ದಾವೆ ಅಲ್ಲೂ ಕೂಡ ಅವರ ಟೆರರಿಸ್ಟ್ ಕ್ಯಾಂಪ್ ಮೇಲೂ ಕೂಡ ದಾಳಿ ಆಗಿದೆ ಇಂಥ ಸಂದರ್ಭ ನಾವೆಲ್ಲರೂ ಕೂಡ ಇರ್ರೆಸ್ಪೆಕ್ಟ್ ಆಫ್ ಪೊಲಿಟಿಕಲ್ ಪಾರ್ಟಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ನಮ್ಮ ಯೋಧರ ಪರವಾಗಿ ನಿಲ್ಲಬೇಕು ಅನ್ನುವ ಅಪೇಕ್ಷೆ ಪ್ರತಿಯೊಬ್ಬ ಭಾರತೀಯರದು ಇದನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ ಅವರು ಕೂಡ ದೇಶದ ಜೊತೆ ನಿಲ್ಲಬೇಕು அனு மாதன்னே நான் சந்தர்ப்ப இச்சப்படுத்தேன்